ಭೂಕಂಪನಕ್ಕೆ ಅಕ್ಷರಶಃ ನಡುಗಿ ಹೋಗಿದೆ Myanmar ಹಾಗೇನೆ ಬ್ಯಾಂಕಾಕ್. ಪ್ರಕೃತಿಯ ಮುನಿಸು ಪರಿಣಾಮ ಮುಳುಗಿ ಹೋಗಿದೆ Myanmar. ಸದ್ಯಕ್ಕೆ ಅಲ್ಲಿ ಕಂಡು ಬರ್ತಿರುವಂತಹ ದೃಶ್ಯ ನರಕವನ್ನ ಎದುರಿಗೆ ತಂದಿಡ್ತಾ ಇದೆ. ಹಾದಿ ಬೀದಿಯಲ್ಲೂ ಎಲ್ಲಿ ನೋಡಿದ್ರು ಹೆಣಗಳ ರಾಶಿ ಕಂಡು ಬರ್ತಾ ಇದೆ. ಆಸ್ಪತ್ರೆಗಳಲ್ಲಿ ಗಾಯಾಳುಗಳ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಒಂದೇ ಒಂದು ಕ್ಷಣದಲ್ಲಿ ಆದಂತ ಈ ಭಯಾನಕ ಭೂಕಂಪನ ಇದೆಯಲ್ಲ, ಅದು ಎಲ್ಲವನ್ನು ಸರ್ವನಾಶ ಮಾಡಿಬಿಟ್ಟಿದೆ. ಪ್ರಕೃತಿಯ ಹೊಡೆತಕ್ಕೆ ಸಿಕ್ಕಿದ್ದೆಲ್ಲ ಧ್ವಂಸವಾಗಿದೆ. ಇನ್ನು ಬ್ಯಾಂಕಾಕ್ನಲ್ಲಿ ಪ್ರವಾಸಿಗರು ಸಹಜವಾಗಿ ಜಾಸ್ತಿ ಇರ್ತಾರೆ. ಅದರಲ್ಲೂ ಭಾರತೀಯರು, ಕನ್ನಡದವರು ಯಾವಾಗಲೂ ಹೋಗಿ ಬರ್ತಾ ಇರ್ತಾರೆ. ಅಲ್ಲೇ ನೆಲೆಸಿರೋರು ಇದ್ದಾರೆ. ಕನ್ನಡಿಗರು ಸೇಫ್ ಆಗಿದ್ದಾರಾ ಅನ್ನೋ ಕುರಿತಂತೆ ಚಿಂತೆ ಸಹಜವಾಗಿ ಬಂದೇ ಬರುತ್ತೆ. ಪ್ರಬಲವಾದಂತಹ ಭೂಕಂಪನ ಸಂಭವಿಸಿದೆ. ಪ್ರಕೃತಿಯ ಮುನಿಸಿನಿಂದ ಎಲ್ಲವೂ ಧ್ವಂಸವಾಗಿ ಹೋಗಿದೆ. ಎಲ್ಲೆಲ್ಲೂ ನರಕದ ಚಿತ್ರಣ ಕಂಡು ಬರ್ತಾ ಇದೆ. ಹಾದಿ ಬೀದಿಯಲ್ಲೂ ಹೆಣ ಇದೆ. ಇನ್ನು ಭಾರತದಲ್ಲೂ ಒಂದು ಕ್ಷಣ ಭೂಮಿ ಕಂಪಿಸಿದಂತ ಅನುಭವ ನವದೆಹಲಿ ಸೇರಿದಂತೆ ಬೇರೆ ಬೇರೆ ಭಾಗದಲ್ಲಿ ಆಗಿದೆ. ಆದ್ರೆ ಮ್ಯಾನ್ಮಾರ್ನಲ್ಲಿ ಮಾತ್ರ ಎಲ್ಲವೂ ಪ್ರಕೃತಿಯ ಹೊಡೆತಕ್ಕೆ ಸಿಕ್ಕಿ ಧ್ವಂಸವಾಗಿ ಹೋಗಿದೆ. ನೋಡಿ, ಒಂದು ಕ್ಷಣ ಆದಂತ ಭೂಕಂಪನ ಎಷ್ಟೋ ಕಟ್ಟಡಗಳನ್ನ ನೆಲಸಮ ಮಾಡ್ಬಿಟ್ಟಿದೆ. ಸ್ವಿಮ್ಮಿಂಗ್ ಪೂಲ್ ನಡುಗಿದಂತ ಪರಿಣಾಮ ನೀರು ಓವರ್ಫ್ಲೋ ಆಗಿ ಬೀಳ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಈ ಭೂಕಂಪನದಲ್ಲಿ ಇದುವರೆಗೂ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಸಾವಿರಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ದಾರೆ. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ಕಣ್ಮರೆಯಾಗಿರೋರು ಸಾವಿರಾರು ಜನ ಇದ್ದಾರೆ. ಮ್ಯಾನ್ಮಾರ್ನಲ್ಲಿ ಮತ್ತೆ ಮತ್ತೆ ಭೂಮಿ ನಡುಗ್ತಾ ಇದೆ. ಆ ಜಾಗ ಸೇಫ್ ಅಲ್ಲ ಅಂತ ಜನ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಒಂದು ಸಲ ಭೂಮಿ ಕಂಪಿಸಿದ್ದನ್ನೇ ಜನ ತಡ್ಕೊಂತಾ ಇಲ್ಲ. ರಿಪೀಟೆಡ್ಲಿ ಭೂಮಿ ಕಂಪಿಸ್ತಾ ಇರೋದ್ರಿಂದ ಜನ ಆತಂಕದಲ್ಲಿದ್ದಾರೆ. ನಿನ್ನೆ ರಾತ್ರಿ ಮತ್ತೆ ಮ್ಯಾನ್ಮಾರ್ನಲ್ಲಿ ಭೂಕಂಪನ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ ನಾಲ್ಕು ಪಾಯಿಂಟ್ ಎರಡರಷ್ಟು ಅದರ ತೀವ್ರತೆ ದಾಖಲಾಗಿದೆ. ಇನ್ನು Myanmar ಹಾಗೇನೆ ಬ್ಯಾಂಕಾಕ್ನಲ್ಲಿ ಕಟ್ಟಡಗಳು ಧರೆಗೆ ಉರುಳಿದೆ. ಭೂಕಂಪನದಿಂದಾಗಿ ಸಾವಿರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಈ ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆ ಆಗುವಂತ ಸಾಧ್ಯತೆ ಇದೆ. ಮೂರು ಸಾವಿರಕ್ಕೂ ಹೆಚ್ಚು ಮಂದಿಗೆ ಗಾಯ ಆಗಿದೆ. ಇನ್ನು ಕಟ್ಟಡದ ಅವಶೇಷಗಳ ಅಡಿ ಸಾಕಷ್ಟು ಜನ ಸಿಕ್ಕಾಕೊಂಡ್ಬಿದ್ದಿದ್ದಾರೆ. ಆ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಅವಶೇಷಗಳಲ್ಲಿ ಸಿಲುಕಿರುವವರ ರಕ್ಷಣೆಗೆ ಹರಸಾಹಸವನ್ನ ಪಡಲಾಗ್ತಿದೆ. ಒಂದ್ ಕಡೆ ಜನ ನರಳಾಡ್ತಾ ಇದ್ದಾರೆ ಸಿಕ್ಕಾಕೊಂಬಿದ್ದವರು, ಇನ್ನೊಂದ್ ಕಡೆ ಅವರನ್ನ ರಕ್ಷಣೆ ಮಾಡೋದಕ್ಕೆ ಹರಸಾಹಸ ಪಡಲಾಗ್ತಾ ಇದೆ. ಇನ್ನು Thailand ನಲ್ಲಿ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ, ಅರವತ್ತೆಂಟು ಜನರಿಗೆ ಗಾಯ ಆಗಿದೆ. ನೋಡಿ, ಆ ಭೂಮಿ ಕಂಪಿಸಿದಂತ ಪರಿಣಾಮ Myanmar, Thailand ನಲ್ಲಿ ನರಕನೇ ಅಲ್ಲಿ ಕಂಡು ಬರ್ತಾ ಇರೋದು. ಎಲ್ಲವೂ ಕಂಪಿಸಿದೆ. ಭೂಮಿ ಕಂಪಿಸಿದ ಮೇಲೆ ಎಲ್ಲವೂ ಕಂಪಿಸ್ಲೇಬೇಕಲ್ಲ. ಮತ್ತೆ ಮತ್ತೆ ಭೂಮಿ ಕಂಪಿಸಿದೆ. ಫ್ಲೈಓವರ್ನ ದೃಶ್ಯ ನೋಡಿ. ಅಕಸ್ಮಾತ್ ಜಾಸ್ತಿ ಭೂಮಿ ಕಂಪಿಸಿದ್ರೆ, ಬಿದ್ದೋಗಿದ್ರೆ ಇನ್ನಷ್ಟು ಅನಾಹುತ ಆಗ್ತಾ ಇತ್ತು. ಸೇತುವೆ ಎಲ್ಲ ಬಿದ್ದು ಹೋಗಿದೆ ಆಲ್ರೆಡಿ. ಈಗೇನ್ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಅಲ್ಲಿ ಕಾರ್ಗಳಿದಾವೆ, ತುಂಬಾ ಜನ ಪ್ರಯಾಣ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಇಲ್ಲೇನಾದ್ರೂ ಹಾನಿಯಾಗಿದ್ರೆ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಸಾವು ನೋವು ಆಗ್ತಾ ಇತ್ತು. ಇನ್ನು ಸ್ವಿಮ್ಮಿಂಗ್ ಪೂಲ್ಗಳೆಲ್ಲ ಸುನಾಮಿ ರೀತಿಯಲ್ಲಿ ಅಲ್ಲಿ ನೀರು ಚಿಮ್ಮಿ ಬಂದಿದೆ. ಇನ್ನು ಮೆಟ್ರೋ ಸ್ಟೇಷನ್ ಗಮನಿಸ್ತಾ ಇದ್ದೀವಿ, ಅಲ್ಲೂ ರೈಲುಗಳು ಅಲ್ಲಾಡ್ತಾ ಇದೆ ನೋಡಿ. ಜನ ಮನೆಯೊಳಗಿದ್ರೆ ನಾವು ಸುರಕ್ಷಿತವಾಗಿರೋದಿಲ್ಲ ಅನ್ನೋ ಆತಂಕದಲ್ಲಿ ಹೊರಗಡೆ ಬಂದು ತಮ್ಮ ತಮ್ಮವ್ರು ಸೇಫ್ ಆಗಿದ್ದಾರಾ ಇಲ್ವಾ, ಪರಿಸ್ಥಿತಿ ಅಲ್ಲೇನಾಯ್ತು, ಅಥವಾ ತಮ್ಮ ಫ್ರೆಂಡ್ಸು ಸಂಬಂಧಿಕರು ಇರೋ ಜಾಗದಲ್ಲಿ ಏನಾಗಿದೆ ಅನ್ನೋ ಆತಂಕ ಅವ್ರ ಮುಖದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಎಲ್ರಿಗೂ ಫೋನ್ ಮಾಡಿ ವಿಚಾರಿಸ್ತಾ ಇದ್ದಾರೆ. ಮತ್ತೆ ಮತ್ತೆ ಭೂಮಿ ಕಂಪಿಸ್ತಾ ಇದೆ. ಇಷ್ಟು ದಿನ ಪ್ರವಾಸಿಗರನ್ನ ಆಕರ್ಷಿಸ್ತಾ ಇತ್ತು Thailand, Bangkok, Myanmar, ಇಲ್ಲೆಲ್ಲ ಈಗ ನರಕ ಕಂಡು ಬರ್ತಾ ಇದೆ. ಯಾವಾಗ ಯಾವ ಬಿಲ್ಡಿಂಗ್ ಬೀಳುತ್ತೆ, ಯಾರ ಪ್ರಾಣ ಹೋಗುತ್ತೆ ಹೇಳಕ್ಕಾಗ್ತಾ ಇಲ್ಲ. ನಿನ್ನೆ ರಾತ್ರಿ ಮತ್ತೆ ಮ್ಯಾನ್ಮಾರ್ನಲ್ಲಿ ಭೂಮಿ ಕಂಪಿಸಿದೆ, ಕಟ್ಟಡಗಳು ಬಿದ್ದು ಹೋಗಿದೆ. ಆ ಕಟ್ಟಡದ ಅಡಿ ಯಾರೆಲ್ಲ ಸಿಲುಕಿದ್ದಾರೆ ಅವರನ್ನ ರಕ್ಷಣೆ ಮಾಡೋದಕ್ಕೆ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ಕಟ್ಟಡ ಅಡಿಯಲ್ಲಿ ಸಿಕ್ಕಾಕೊಂಡ್ಬಿದ್ದವರು ನರಕಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಸುಮಾರು ಸಾವಿರಕ್ಕೂ ಅಧಿಕ ಮಂದಿ ಇದುವರೆಗೂ ಸಾವನ್ನಪ್ಪಿದ್ದಾರೆ ಅಂತ ಒಂದ್ ಲೆಕ್ಕ ಸಿಕ್ಕಿದೆ. ಈ ಲೆಕ್ಕ ಇನ್ನಷ್ಟು ಜಾಸ್ತಿ ಆಗುವಂತ ನಿರೀಕ್ಷೆಗಳಿದೆ. ಮತ್ತೊಂದ್ ಕಡೆ ಮೂರು ಸಾವಿರಕ್ಕೂ ಹೆಚ್ಚು ಮಂದಿಗೆ ಗಾಯ ಆಗಿದೆ, ತೀವ್ರವಾಗಿ ಸಾಕಷ್ಟು ಜನ ಗಾಯಗೊಂಡಿದ್ದಾರೆ. ಎಂತ ದುರಂತ ನೋಡಿ. ಆಸ್ಪತ್ರೆ ಕೂಡ ಈ ಭೂಕಂಪನದಿಂದಾಗಿ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕ ಏನಿರುತ್ತೆ ಅದು ಕೂಡ ಬಿದ್ದೋಗ್ಬಿಟ್ಟಿದೆ. ಸದ್ಯಕ್ಕೆ ಅಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೆ ಎಲ್ಲವೂ. ಈ ಭೂಕಂಪನ ಆಗೋದಕ್ಕೂ ಮುಂಚೆ ಎಲ್ಲ ಸಹಜ ಸ್ಥಿತಿಯಲ್ಲೇ ಇತ್ತು. ಇದೆಲ್ಲ ಬಹಳ ಸುಂದರವಾಗಿ ಕಟ್ಟಡಗಳು ಕಾಣಿಸ್ತಾ ಇದ್ವು, ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದ್ವು. ಆದರೆ ಭೂಮಿ ಏಕಾಏಕಿ ಕಂಪಿಸಿದಂತ ಪರಿಣಾಮ ನೋಡಿ, ಅಲ್ಲಿ ಆ ಕಟ್ಟಡ ಎಲ್ಲ ಬಿದ್ದು ಹೋಗಿ ಅವಶೇಷ ಆಗ್ಬಿಟ್ಟಿದೆ. ಅದ್ರಡಿಗೆ ಸಾಕಷ್ಟು ಜನ ಸಿಕ್ಕಾಕೊಂಬಿದ್ದು ಒದ್ದಾಡ್ತಾ ಇದ್ದಾರೆ. ನೋಡ್ ನೋಡ್ತಾ ಇದ್ದಂಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಬಿದ್ದು ಹೋಗ್ಬಿಟ್ಟಿದಾವೆ. ಜನರಿಗೆ ಮನೆಯಿಂದ ಹೊರಗಡೆ ಬಂದ್ರೂ ಕೂಡ ಯಾವ ಕಡೆ ಹೋಗಬೇಕು, ಎಲ್ಲಿ ಹೋದ್ರೆ ತಮ್ಮ ಪ್ರಾಣ ಉಳಿಯುತ್ತೆ, ಆ ಗಾಬರಿಲ್ ಜನ ಇದ್ದಾರೆ. ಈಗಲೂ ಜನ ಮನೆಯೊಳಗೆ ಅಥವಾ ಕಟ್ಟಡದ ಒಳಗೆ ಇರೋದಕ್ಕೆ ಹೆದರುಕೊಳ್ತಾ ಇದ್ದಾರೆ. ಮತ್ತೆ ಭೂಮಿ ಕಂಪಿಸಿದ್ರೆ ಏನಾಗುತ್ತಪ್ಪ ಅಂತ ಹೇಳಿ ಭಯಭೀತರಾಗಿದ್ದಾರೆ. ರಸ್ತೆ ಎಲ್ಲ ಬಾಯಿ ತೆರೆದಿದೆ, ಬಿರುಕು ಬಿಟ್ಟಿದೆ.
ಆ ಬಿರುಕು ಬಿಟ್ಟಂತ ರಸ್ತೆಯಲ್ಲೇ ಸಂಚಾರ ಆಗ್ತಾ ಇದೆ. ಇನ್ನು ವಾಹನಗಳು ನಿಲ್ಲಿಸದಲ್ಲೇ ಜಖಂ ಆಗಿದೆ. ಬಿಲ್ಡಿಂಗ್ ಬಿದ್ದಂಥ ಪರಿಣಾಮ, ಕಟ್ಟಡಗಳು ಬಿದ್ದಂಥ ಪರಿಣಾಮ, ಎಷ್ಟು ಕಟ್ಟಡ ಬಿದ್ದಿದೆ, ಎಷ್ಟು ಹಾನಿ ಆಗಿದೆ ಅನ್ನೋ ಕುರಿತಂತೆ ಇನ್ನಷ್ಟೇ ಲೆಕ್ಕ ಸಿಗಬೇಕು. ಆದ್ರೆ ಫಸ್ಟ್ ನಾವು ನಮ್ಮ ಜೀವ ಉಳಿಸ್ಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿಲಿ ಆ ಭಾಗದಲ್ಲಿ ಜನ ಅಂತೂ ಇದ್ದಾರೆ. ಕಾಣೆ ಆದವರು ಸಾವಿರಾರು ಮಂದಿ ಇದ್ದಾರೆ. ಅವ್ರನ್ನ ಹುಡುಕಬೇಕು ಈಗ. ಮತ್ತೆ ಮತ್ತೆ ಭೂಮಿ ಕಂಪಿಸ್ತಾ ಇದೆ, ಆ ಆತಂಕ ಬೇರೆ. ಕಣ್ಣು ಹಾಯಿಸಿದಲ್ಲೆಲ್ಲ ಈ ಬಿಲ್ಡಿಂಗ್ಗಳು ಧರಾಶಾಹಿ ಆಗಿರೋದು, ಬಿರುಕು ಬಿಟ್ಟಿರೋದು. ಈ ನೋಡಿ, ಈ ಬಿಲ್ಡಿಂಗ್ ತೋರಿಸ್ತಾ ಇದೀವಲ್ಲ, ಇದು ಯಾವಾಗ ಬೀಳುತ್ತೆ ಅಂತ ಹೇಳಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಬಿರುಕು ಬಿಟ್ಬಿಟ್ಟಿದೆ. ಸಾಕಷ್ಟು ಕಡೆಗಳಲ್ಲಿ ಜನ ಈಗ ಮನೆ ಮಠ ಕಳ್ಕೊಂಡು ನಿರಾಶ್ರಿತರಾಗಿದ್ದಾರೆ.
ဒါ တော့မန္တလေးကလပ် ဝေး ကဖီ ကလပ်ဝေးလက်ဖက်ရည်ဆိုင်ပါ။
ಅಲ್ಲಿನ ಷೇರು ಮಾರುಕಟ್ಟೆ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೆ. ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಲಾಗಿದೆ. ರಸ್ತೆಯಲ್ಲಿ ಸಂಚಾರ ಮಾಡೋಕ್ಕೂ ಜನರಿಗೆ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಆ ತರ ಬಾಯಿ ತೆರೆದು ಕೂತಿದೆ ರಸ್ತೆ. ಮತ್ತು ಭೂಮಿ ಕಂಪಿಸ್ಬಿಟ್ರೆ ಈ ರಸ್ತೆ ಇನ್ನಷ್ಟು ಬಾಯಿ ತೆರೆಯುತ್ತೆ, ಸಂಚಾರ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ, ಕಟ್ಟಾಗ್ಬಿಡುತ್ತೆ ಸಂಚಾರ. ಭಯಾನಕವಾದಂಥ ಭೂಕಂಪನಕ್ಕೆ Myanmar, Thailand ಎಲ್ಲ ತತ್ತರಿಸಿ ಹೋಗ್ಬಿಟ್ಟಿದೆ. ನೋಡಿ, ರಕ್ಷಣಾ ಕಾರ್ಯಾಚರಣೆಯನ್ನ ಅಲ್ಲಿನ ಸಿಬ್ಬಂದಿ ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಎಲ್ಲಿಗೆ ಅಂತ ಹೋಗೋದು, ಎಷ್ಟು ಜನ ಸಿಬ್ಬಂದಿ ಅಂತ ಹೋಗೋದು, ಅಷ್ಟರ ಮಟ್ಟಿಗೆ ಅಲ್ಲಿ ಹಾನಿಯಾಗ್ಬಿಟ್ಟಿದೆ. ಒಂದೊಂದು ದೃಶ್ಯವು ಆ ಭೀಕರತೆಯನ್ನ ಸಾರಿ ಸಾರಿ ಹೇಳ್ತಾ ಇದೆ. ಕ್ಯಾಪ್ಚರ್ ಆಗಿರೋದು ಇಷ್ಟು ದೃಶ್ಯಗಳು, ಇನ್ನು ಕ್ಯಾಮ್ರಾದಲ್ಲಿ ಸೆರೆಯಾಗದಂತ ಅದೆಷ್ಟು ಭಯಾನಕ ಚಿತ್ರಗಳಲ್ಲಿದ್ವೋ ಏನೋ ಗೊತ್ತಿಲ್ಲ. ಜನ ದಿಕ್ಕಾಪಾಲಾಗಿ ತಮ್ಮ ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಓಡ ಹೋಗೋದನ್ನ ಗಮನಿಸ್ತಾ ಇದೀವಿ ನಾವು. ಮತ್ತೆ ಏಕಾಏಕಿ ಈ ಥರ ಭೂಮಿ ಕಂಪಿಸಿದಾಗ ನೋಡಿ, ಏರ್ಪೋರ್ಟ್ನ ಕೆಲವೊಂದು ದೃಶ್ಯಗಳನ್ನ ತೋರಿಸ್ತಾ ಇದ್ದೀವಿ. ಎಲ್ಲಿಗೋ ಪ್ರಯಾಣ ಮಾಡಕ್ಕೆ ಅಂತ ಜನ ಅಲ್ಲಿಗೆ ಹೋಗಿರ್ತಾರೆ ಏರ್ಪೋರ್ಟ್ಗೆ. ಆದ್ರೆ ಈ ಥರ ಏಕಾಏಕಿ ಭೂಮಿ ಕಂಪಿಸಿದಂಥ ಪರಿಣಾಮ ಯಾವ ವಿಮಾನನೂ ಬೇಡ, ಯಾವ ಏರ್ಪೋರ್ಟು ಬೇಡ, ಫಸ್ಟ್ ಜೀವ ಉಳಿಸ್ಕೊಂಡ್ರೆ ಸಾಕು ಅಂತ ಓಡ್ ಬಂದಿದ್ದಾರೆ. ಇನ್ನೊಂದು ಕಡೆ ಕಂಡಲ್ಲೆಲ್ಲ ಬೃಹತ್ ಗಾತ್ರದ ಬಿಲ್ಡಿಂಗ್ಗಳು, ದೇವಸ್ಥಾನಗಳು ಧರಾಶಾಹಿಯಾಗಿರುವಂಥ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ನಿಜಕ್ಕೂ ಭೀಕರವಾದಂಥ ದೃಶ್ಯಗಳು ಕೆಲವೊಂದಂತೂ ನೋಡಿದಾಗ ಮೈ ಝುಮ್ ಅನ್ಸ್ಬಿಡುತ್ತೆ. ಈ ಜೀವನ ಅನ್ನೋದು ಎಷ್ಟು ಕ್ಷಣಿಕ, ಪ್ರಕೃತಿ ಒಂದು ವೇಳೆ ವಿಕೋಪಗೊಂಡ್ರೆ ಅನ್ನೋದಕ್ಕೆ ಮತ್ತೊಮ್ಮೆ ಸಾಕ್ಷಿಯಾಗಿ Myanmar ಬ್ಯಾಂಕಾಕ್ನ ಸ್ಥಿತಿಗಳು ವಿವರಿಸ್ತಾ ಇವೆ.